ಯಾವುದೇ ನೋವಾಗ್ದೇ 15 ನಿಮಿಷದೊಳಗೆ ನಿಮ್ಮ ಬೇಡವಾದ ಕೂದಲನ್ನು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಸೂಪರಾಗಿ ಫಾಸ್ಟಾಗಿ ಕ್ವಿಕ್ಕಾಗಿ ರಿಮೂವ್ ಮಾಡ್ಬೋದು ಫೇಶಿಯಲ್ ಹೇರ್ನ. ನೀವು ನಿಮ್ಮ ಬಾಡಿ ಯಾವುದೇ ಪಾರ್ಟಲ್ಲಿ ಇದ್ದಿದ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಇಷ್ಟೊಂದು ಸೂಪರಾಗಿದೆ. ನೀವು ನಿಮ್ಮ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ ನಿಮ್ಮ ಫೇಸ್ನ, ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ. ಯಾವುದೇ ಒಂದು ಹಳೆ ಕಲೆಗಳಿದ್ರೂ ಸಹಿತ ಅದನ್ನು ಲೈಟನ್ ಮಾಡಿ ಬ್ರೈಟನ್ ಮಾಡುತ್ತೆ. ನಿಮ್ಮ ಫೇಸಲ್ಲಿ ಹೇರ್ಸ್ ಇಲ್ಲದೆ ಇರೋರು ಕೂಡ ಯೂಸ್ ಮಾಡ್ಬೋದು ಅಂತ ಕೇಳ್ಬೋದು. ಅಫ್ಕೋರ್ಸ್ ಎಲ್ಲರೂ ಯೂಸ್ ಮಾಡ್ಬೋದು. ಹೇರ್ಸ್ ಇಲ್ಲದೆ ಇರೋ ಸಹಿತ ಇದನ್ನು ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ನನ್ನು ಟೈಟ್ನಿಂಗ್, ಬ್ರೈಟ್ನಿಂಗ್, ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಇವಾಗ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಲರಿಗೆ ಹೋಗ್ತೀವಿ ರೀ. ಸೊ ಅಲ್ಲಿ ಯಾವುದಾದ್ರು ಟ್ರೀಟ್ಮೆಂಟ್ ತೊಗೋತೀವಿ. ಅಂಥವೆಲ್ಲ ಮಾಡೋಕ್ಕಿಂತ ನಾವು ಮನೆಯೊಳಗೆ ಭಾಳ ಈಸಿಯಾಗಿ ಅಫೋರ್ಡೆಬಲ್ ಆಗಿ ನಮಗೆ ಕಿಚನ್ ಒಳಗೆ ಭಾಳ ಆರಾಮಾಗಿ ಸಿಗ್ತಾವೆ ಅಂಥ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾ ಇವತ್ತು ನಮ್ಮ ಫೇಶಿಯಲ್ ಹೇರ್ನ ಯಾವ ಥರ ರಿಮೂವ್ ಮಾಡ್ಕೊಳ್ಬೋದು, ಬೇಡವಾದ ಕೂದಲನ್ನು ಯಾವ ಥರ ತೆಗಿಬೋದು ಮನೆಯೊಳಗಂತ ತೋರಿಸ್ಕೊಡ್ಲಿಕ್ಕತ್ತೀನಿ. ಜೊತೆಗೆ ನಿಮ್ಮ ಸ್ಕಿನ್ನನ್ನು ಲೈಟ್ನಿಂಗ್, ಟೈಟ್ನಿಂಗ್, ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಫಟಾಫಟ್ ಅಂತ ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಲೈಕು ನಿಮ್ಮ ಕಮೆಂಟ್ಸು ನಮಗೂ ಕೂಡ ಒಂದು ಎನರ್ಜಿ ಬೂಸ್ಟರ್ ಇದ್ದಂಗೆ, ಒಂಥರ ಹಾರ್ಲಿಕ್ಸ್ ಇದ್ದಂಗೆ ರೀ ಅದು. ಜೊತೆಗೆ ಏನು ಮಾಡಬೇಕಪ್ಪ ಅಂದ್ರೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದ್ರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಗೊತ್ತಾಗ್ತವೆ. ನೀವು ಸ್ಕಿಪ್ ಮಾಡಿ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ಫುಲ್ ವಿಡಿಯೋ ಗೊತ್ತಾಗಂಗಿಲ್ಲ, ನಿಮಗೆ ಡೌಟ್ ಜಾಸ್ತಿ ಬರ್ತಾವೆ. ಸೊ ಇಲ್ಲಿ ನಿಮ್ಗೆ ಯಾವುದೇ ಡೌಟ್ ಬರಲಿಕ್ಕೆ ನಾನು ಬಿಟ್ಟಿಲ್ಲ, ಎಲ್ಲನೂ ಭಾಳ ಚಂದಂಗೆ ಹೇಳೀನಿ. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ವಿಡಿಯೋ ಮಾಡೀನಿ, ಸ್ವಲ್ಪ ಮುಂದೆ ಓಡಿಸೀನಿ ಅಷ್ಟೇ, ಬಟ್ ಎಲ್ಲಿ ಎಡಿಟ್ ಮಾಡಿಲ್ಲ. ಸೊ ನಡೀರಿ ಫಟಾಫಟ್ ಅಂತೇಳಿ ಹೆಂಗೆ ಮಾಡೋದಪ್ಪ ಅಂಥೇಳಿ ನೋಡ್ಕೊಂಬಂದ್ಬಿಡು. ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಎಲ್ಲ ಬರ್ಲಿಕ್ಕತ್ತಿದ್ರೆ ಸಾರಿ ರೀ, ಯಾಕಂದ್ರೆ ಇವಾಗ ರಜೆ ಇದೆ, ಮಕ್ಕಳೆಲ್ಲ ಮನೆಯಲ್ಲಿದ್ದಾರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಬರುತ್ತೆ. ಸೊ ನಡೀರಿ ಹೆಂಗೆ ಮಾಡೋದಂತ ಫಟಾಫಟ್ ಅಂತ ಟೈಮ್ ವೇಸ್ಟ್ ಮಾಡ್ಲಂಗೆ ನೋಡ್ಕೊಂಬಂದ್ಬಿಡು. ನಾ ಇಲ್ಲೊಂದು ಪಾತ್ರೆ ತೊಗೊಂಡೇನಿ, ನಿಮ್ಮ ಹತ್ರ ಯಾವ ಪಾತ್ರೆ ಅದ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಬಹುದಾ. ನಾ ಇಲ್ಲಿ ಸ್ವಲ್ಪ ಒಂದು 3ರಿಂದ 4 ಸ್ಪೂನ್ ಹಾಲು ಹಾಕ್ಕೊಂಡೇನಿ ರೀ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿದ್ರೆ ನೀವು ಜಾಸ್ತಿ ಕ್ವಾಂಟಿಟಿನ ಹಾಕ್ಕೊಳ್ಬೋದು. ನಾ ಇಲ್ಲಿ ಎಲ್ಲ ಸೇಮ್ ಕ್ವಾಂಟಿಟಿ ತೊಗೊಂಡೇನಿ. ನಾ ಇಲ್ಲಿ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡ್ಕೊಂಡೇನಿ, ಹಾಲು ಜೊತೆಗೆ ಸಕ್ಕರೆ ಹಾಕ್ಕೊಂಡೇನಿ. ಇದನ್ನು ನಾವು ಇವಾಗ ಏನು ಮಾಡೋಣಪ್ಪ ಅಂತಂತಂದ್ರೆ ಸೇಮ್ ಕ್ವಾಂಟಿಟಿ ಒಳಗೆ ಮತ್ತು ನೀರನ್ನು ಕೂಡ ಸಹಿತ ಇಲ್ಲಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಸೊ ಇದನ್ನು ನೆಕ್ಸ್ಟ್ ನಾವು ಬಂದುಬಿಟ್ಟು ಒಲೆ ಮೇಲೆ ಇಟ್ಕೊಂಡು ಇದನ್ನು ಚೆಂದಂಗೆ ನಾವು ಬಾಯ್ಲ್ ಮಾಡ್ಕೊಂಡು ಬಂದ್ಬಿಡೋಣ ರೀ. ಜಸ್ಟ್ ಇದು ಒಂದು 5 ನಿಮಿಷ ಬಾಯ್ಲ್ ಮಾಡ್ಕೊಳ್ರಿ, ಜಾಸ್ತಿ ಮಾಡುವ ಅವಶ್ಯಕತೆ ಇರೋಂಗಿಲ್ಲ. ಅಷ್ಟೊಂದು ಸೂಪರಾಗಿದೆ. ಖರೇನ ನೀವು ಹೌಹಾರ್ತೀರಿ, ನಾವು ಇಷ್ಟು ರೊಕ್ಕ ಖರ್ಚು ಮಾಡಿ ಪಾರ್ಲರಿಗೆ ಹೋಗಿ ಬರ್ತಿದ್ವಿ, ಜೊತೆಗೆ ನೀವು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಹಚ್ಚಿಸ್ಕೊಂಡು ಅವಾಗ ಚಂದ ಕಾಣಿಸ್ತೈತೆ ರೀ. ಆಮೇಲೆ ನಮ್ಮ ಸ್ಕಿನ್ ಹಾಳು ಕೂಡ ಆಗುತ್ತೆ. ಆಮೇಲೆ ಬೇರೆ ಬೇರೆ ಯಾವುದೋ ಒಂದು ಸ್ಕಿನ್ನಿನ ಸಮಸ್ಯೆ ಕೂಡ ಬರುತ್ತೆ. ಸೊ ಅಂಥವ್ರಿಗೆಲ್ಲ ಇಲ್ಲಿ ಒಂದು ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಈಸಿ ಅದ ರೀ. ನೀವು ನೋಡಿದ್ರೆ ಖರೇನ ವಾವ್ ಸೂಪರ್ ಆಗಿದ್ರಿ ಖರೇನ ರೆಮಿಡಿ ಅಂತೀರಿ. ಸೊ ಅದಕ್ಕೆ ಹೇಳಿಕತ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿರಿ, ಯಾವ ಸ್ಟೆಪ್ ಆದಮೇಲೆ ಯಾವ ಸ್ಟೆಪ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಸ್ಕಿಪ್ ಮಾಡಿದ್ರಪ್ಪ ಅಂದ್ರೆ ಡೌಟ್ ಜಾಸ್ತಿ ಬರ್ತಾವೆ ರೀ. ಸೊ ನನ್ನ ಚಾನಲಲ್ಲಿ ಇದೇ ಥರ ಭಾಳ ಅಫೋರ್ಡೆಬಲ್ ಆಗಿರೋಂಥ ಒಳ್ಳೆ ಒಳ್ಳೆ ವಿಡಿಯೋಸ್ ಇದ್ದಾವೆ, ಹೋಗಿ ನೋಡ್ಬೋದು ರೀ. ನಿಮ್ಮ ಹೇರ್ ಟೋನರ್ ಆಗಿರಲಿ, ಹೇರ್ ಪ್ಯಾಕ್ ಆಗಿರಲಿ, ಹೇರ್ ಆಯಿಲಿಂಗ್ ಆಗಿರಲಿ, ಆಮೇಲೆ ಸ್ಕಿನ್ಗೆ, ಆಮೇಲೆ ನೀವು ಯಾವುದೇ ಎಕ್ಸಸೈಸ್ ಮಾಡಲಾರ್ದೇ ನಿಮ್ಮ ಬೆಲ್ಲಿ ಫ್ಯಾಟ್ನ ಕಡಿಮೆ ಮಾಡ್ಕೋಬೋದು, ನಿಮ್ಮ ತೂಕನ ಕಡಿಮೆ ಮಾಡ್ಕೋಬೋದು. ಅಂಥ ಒಳ್ಳೆ ಒಳ್ಳೆ ಹೋಮ್ ರೆಮಿಡೀಸ್ ಇದ್ದಾವೆ. ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ ರೀ. ನೀವು ಕಿಚನ್ನಾಗ ಇರ್ತಾವೆ, ನಮಗೆ ಗೊತ್ತಿರಂಗಿಲ್ಲ ಅಷ್ಟೇ. ಸೊ ನಾನಿಲ್ಲಿ ಇದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಬಾಯ್ಲ್ ಮಾಡ್ಕೊಂಡೇನಿ ರೀ. ಬಾಯ್ಲ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಇದನ್ನು ಒಂದು ಬೌಲ್ಗೆ ತಗೊಂಡ್ಬಿಡ್ರಿ. ಇದನ್ನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ತಗೊಳ್ರಿ. ಇವಾಗ ನೋಡಿರಿ, ಪಾರ್ಲರಿಗೆಲ್ಲ ಹೋದಾಗ ಸ್ವಲ್ಪ ಬಿಸಿ ಬಿಸಿನ ಅವ್ರು ಇದು ಮಾಡ್ತಿರ್ತಾರೆ, ನೋಡಿರ್ತೀರಿ ಆಲ್ರೆಡಿ. ಸೊ ನಾನಿಲ್ಲಿ ಬಿಸಿ ಇದ್ದಾಗಲೇ ಒಂದು ಬೌಲಿಗೆ ತಗೊಂಡೇನಿ. ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಲಿಕ್ಕತ್ತೀವಿ. ಅಕ್ಕಿ ಹಿಟ್ಟು ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋದ್ರ ಜೊತೆಗೆ ನಿಮ್ಮ ಸ್ಕಿನ್ನನ್ನು ಸ್ಕ್ರಬ್ಬಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಸ್ಕ್ರಬ್ ಮಾಡೋ ಜೊತೆಗೆ ಗ್ಲೋಯಿಂಗ್ ಮಾಡಿ, ಬ್ರೈಟ್ನಿಂಗ್ ಮಾಡಿ, ಟೈಟನ್ ಮಾಡುವಂಥ ಕೆಲಸ ಮಾಡುತ್ತೆ ಸ್ಕಿನ್ನನ್ನು. ಇದು ಬರೀ ನಿಮ್ಮ ಫೇಶಿಯಲ್ ಹೇರ್ನ ರಿಮೂವ್ ಮಾಡೋದಲ್ದೇ ನಿಮ್ಮ ಸ್ಕಿನ್ನನ್ನು ಟೈಟ್ನಿಂಗ್, ಬ್ರೈಟ್ನಿಂಗ್, ಗ್ಲೋಯಿಂಗ್ ಮಾಡುವಂಥ ಕೆಲಸ ಕೂಡ ಮಾಡುತ್ತೆ. ನಾವು ಹಾಕುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಭಾಳ ಅಂದ್ರೆ ಭಾಳ ಸೂಪರ್ ಆಗಿದಾವೆ. ನೀವು ಆಲ್ರೆಡಿ ನೋಡ್ಲಿಕ್ಕತ್ತೀರಿ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕ್ಲಿಕ್ಕತ್ತೀನಿ ಅಂಥೇಳಿ. ಸೊ ನಾ ಇಲ್ಲಿ ಒಂದರಿಂದ ಒಂದು ಅರ್ಧ ಸ್ಪೂನ್ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೀನಿ. ಜೊತೆಗೆ ಕಾಫಿನೂ ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಕಾಫಿ ಕೂಡ ಇಷ್ಟೊಂದು ಸೂಪರ್ ಆಗಿದೆ ರೀ. ಖರೆ ನಿಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ಮಾಡಿ, ಗ್ಲೋಯಿಂಗ್ ಮಾಡಿ, ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಕಲೆಗಳಿದ್ರೆ ಅದನ್ನು ಲೈಟನ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಕಾಫಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಲಿಂಬೆಹಣ್ಣು ರಸ ಆ್ಯಡ್ ಮಾಡ್ಕೊಂಡೀನಿ, ಅರ್ಧ ಲಿಂಬೆಹಣ್ಣು. ನೀವು ನಾ ಹೇಳಿದೆ ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ನೀವಿಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಂದುಬಿಡೋಣ್ರಿ ನಾವು. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇಷ್ಟೊಂದು ಸೂಪರಾಗಿದೆ, ಸಖತ್ತಾಗಿದೆ. ಒಂದು ವೇಳೆ ಇದು ಜಾಸ್ತಿ ನಿಮಗೆ ನೀರು ಅಂದ್ರೆ ಲಿಕ್ವಿಡ್ ಜಾಸ್ತಿ ಅನ್ಸ್ಲಿಕ್ಕತ್ರ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಮಾಡ್ಕೊಳ್ರಿ. ಎಲ್ಲನೂ ಈ ಥರ ಚೆನ್ನಾಗಿ ತಿರುಗಿಸ್ಬಿಡ್ರಿ. ಸೊ ಭಾಳ ಜನ ನನಗೆ ಮೆಸೇಜ್ ಹಾಕ್ಲಿಕತ್ತೀರಿ, ಯಾಕೆ ಫೇಶಿಯಲ್ ರಿಮೂವ್ ಮಾಡೋದು, ಹೇರ್ಸ್ ರಿಮೂವ್ ಮಾಡೋದು ರೆಮಿಡೀಸ್ ತೊಗೊಂಬರ್ರಿ. ಆಮೇಲೆ ನಾನು ನಿನ್ನೆ ಫೇಸ್ ವಾಶ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಭಾಳ ಜನ ನನಗೆ ಭಾಳ ಒಳ್ಳೆ ಒಂದು ಕಮೆಂಟ್ಸ್ ಹಾಕ್ಲಿಕತ್ತೀರಿ. So thank you so much. ಆಮೇಲೆ ನೈಟ್ ಕ್ರೀಮ್ ಬಗ್ಗೆ ಭಾಳ ಹೇಳಿಕತ್ತೀರಿ ಎಲ್ಲರೂ. ಆಮೇಲೆ ಹೇರ್ ಪ್ಯಾಕ್, ಹೇರ್ ಟೋನರ್ ಬಗ್ಗೆ ಭಾಳ ಹೇಳಿಕತ್ತೀರಿ. ಇನ್ನೂ ಯಾರೂ ನೋಡಿಲ್ಲ, ಹೋಗಿ ಫಟಾಫಟ್ ಅಂತ ನೀವು ನೋಡ್ಕೊಳ್ರಿ. ಆ ಒಂದು ಬೆನಿಫಿಟ್ಸ್ನ ನೀವು ಕೂಡ ತಗೊಳ್ಳಿ ಅನ್ನೋ ಒಂದು ಕಾಳಜಿಯಿಂದ ಹೇಳಿಕತ್ತೀನಿ. ಸೊ ನಿಮಗೆ ಇಷ್ಟ ಆದರೆ ಖಂಡಿತ ಹೋಗಿ ನೋಡಿರಿ, ಇಲ್ಲಿ ಯಾವುದೇ ಫೋರ್ಸಬಲಿ ಇಲ್ಲ. ಸೊ ನನ್ನ ಕೈಯಲ್ಲಿ ಹೇರ್ಸ್ ಇಲ್ಲವೇ ಇಲ್ಲರಿ. ನಾವು ಒಂದು ವೇಳೆ ಇದ್ದರೂ ಕೂಡ ಅಂದ್ರೆ ಸಣ್ಣ ಸಣ್ಣ ಇದಾವೆ, ಜಾಸ್ತಿ ದೊಡ್ಡವಿಲ್ಲ. ಸೊ ಹಾಗಾಗಿ ನನ್ನ ಮಗಳ ಕೈಯಲ್ಲಿ ಭಾಳ ದೊಡ್ಡ ದೊಡ್ಡ ಇದಾವೆ ರೀ. ಸೊ ಅವಳಿಗೆ ಕೂಡ ಇದನ್ನು ಹಚ್ಚಿ ತೋರಿಸ್ಲಿಕ್ಕತ್ತೀನಿ. ನಿಮಗೆ ಡೌಟ್ ಬರೋದೇ ಬೇಡ, ಇದನ್ನು ಎಲ್ಲ ಏಜ್ನವರು ಯೂಸ್ ಮಾಡ್ಬೋದು. ಯಾಕಂದರೆ ಇದ್ರೊಳಗೆ ನಾವು ಯಾವುದೇ ಪ್ರಿಸರ್ವೇಟಿವ್ ಯೂಸ್ ಮಾಡಿಲ್ಲ, ಆಮೇಲೆ ಯಾವುದೇ ಕೆಮಿಕಲ್ನ ನಾವಿಲ್ಲಿ ಹಾಕಿಲ್ಲ ರೀ. ಇದು ಹಾನಿ ಆಗುತ್ತೆ ಸ್ಕಿನ್ಗೆ ಅನ್ನಲಿಕ್ಕೆ. ಸೊ ಹಾಗಾಗಿ ನನ್ನ ಮಗಳ ಕೈಗೆ ನಾ ಇಲ್ಲಿ ಹಚ್ಚಿ ತೋರಿಸ್ಲಿಕತ್ತೀನಿ. ಸೊ ನೀವು ಕೂಡ ನಿಮ್ಮ ಮಕ್ಕಳಿಗೆ ಇದನ್ನು ಯೂಸ್ ಮಾಡ್ಬೋದು. ನಿಮ್ಮ ಕಿಡ್ಸ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ ರೀ. ಈ ಥರ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಈಗ ಐಸ್ ಕ್ರೀಮ್ ಎಲ್ಲ ತಿಂತಿರ್ತೀರಿ ನೋಡಿರಿ, ಅದ್ರದ್ದು ಒಂದು ಕಡ್ಡಿ ಅಂತ ಹೇಳ್ತೀವಿ ರೀ ನಾವು ಆಡು ಭಾಷೆ ಒಳಗೆ. ಅದಕ್ಕೆ ಮತ್ತು ಬೇರೆ ಏನು ಅಂತಾರೆ ಗೊತ್ತಿಲ್ಲ ನನಗೆ, ಒಂದು ವೇಳೆ ಗೊತ್ತಿದ್ರೆ ಹೇಳ್ರಿ. ಸೊ ಅದನ್ನೇ ಈ ಥರ ಕೈಗೆ ನಿಮ್ಗೆ ಎಲ್ಲಿ ಹೇರ್ಸ್ ಇದ್ದಾವೆ ಅಲ್ಲಿ ಹಚ್ಕೊಳ್ರಿ. ನಾನು ಸ್ವಲ್ಪ ಭಾಗನ ಅಷ್ಟು ಹಚ್ಚಿ ತೋರಿಸ್ಲಿಕತ್ತೀನಿ, ಯಾಕಂದ್ರೆ ನಿಮಗೆ ಅದು ಒಂದು ಮನವರಿಕೆ ಆಗಲಿ, ಹೌದಪ್ಪ ಅಂತ ನಿಮಗೆ ಗೊತ್ತಾಗಬೇಕಲ್ರಿ, ಡೌಟ್ ಇರಬಾರ್ದು. ಮತ್ತು ಇನ್ನೂ ಒಬ್ಬಳು ಸಣ್ಣ ಮಗಳಿಗೂ ಸಹಿತ ನಾ ಇಲ್ಲಿ ಹಚ್ಚಿ ತೋರಿಸ್ಲಿಕತ್ತೀನಿ. ಸೊ ಇಬ್ಬರಿಗೂ ಕೂಡ ನಾ ಇಲ್ಲಿ ಹಚ್ಚಿ ತೋರಿಸೀನಿ, ನೋಡ್ಬೋದು ರೀ ನೀವು. ಇದನ್ನು ಒಂದು 15 ಮಿನಿಟ್ಸ್ ಬಿಟ್ಬಿಟ್ರಿ ಈ ಥರ ಅಪ್ಲೈ ಮಾಡಿಕೊಂಡು. ಖರೇನ ಚಂದ ಅಂದ್ರೆ ಭಾಳ ಚಲೋ ಅನಿಸುತ್ತೆ ರೀ ನಿಮಗೆ. ಜೊತೆಗೆ ನಾ ಹೇಳ್ದೆ ನಿಮಗೆ, ನಿಮ್ಮ ಸ್ಕಿನ್ ಟ್ಯಾನ್ ಆಗಿದ್ರೆ ಸಹಿತ ಅದನ್ನು ಸಹಿತ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ನಿಮ್ಮ ಸ್ಕಿನ್ನನ್ನು ಲೈಟ್ನಿಂಗ್ ಮಾಡಿ ಬ್ರೈಟ್ನಿಂಗ್ ಮಾಡಿ ಜೊತೆಗೆ ಟೈಟನ್ ಕೂಡ ಮಾಡುತ್ತೆ. ಸೊ ಇದನ್ನು ನಡೀರಿ 15 ಮಿನಿಟ್ಸ್ ಆಗಿದೆ, ನಾ ಇಲ್ಲಿ ರಿಮೂವ್ ಮಾಡಿ ತೋರಿಸ್ಲಿಕ್ಕತ್ತೀನಿ. ಒಂದು ಶಾರ್ಪ್ ಇರುವಂಥ, ಜಾಸ್ತಿ ಶಾರ್ಪ್ ಇರುವಂಥದ್ದು ಏನು ತೊಗೊಳ್ಳಿಕ್ಕೆ ಹೋಗಬೇಡ್ರಿ. ಸ್ವಲ್ಪ ಶಾರ್ಪ್ ಇರುವಂಥ ನಾ ಇಲ್ಲಿ ಚಾಕುನ ಹಿಂದಿನ ಭಾಗ ಇರುತ್ತೆ ನೋಡ್ರಿ, ಅದನ್ನು ಸಹಿತ ತೊಗೋಬೋದು. ಅಥವಾ ಇಲ್ಲಿ ನಾ ಸ್ಪೂನ್ ತೊಗೊಂಡೇನಿ. ಸೊ ನೋಡ್ಬೋದು ನೀವು ಇಲ್ಲೇ ನಾನು ಆರಾಮಾಗಿ ಅಂದ್ರೆ ಅಪ್ಪರ್ ಅಂದರೆ ಉಲ್ಟಾ ಉಲ್ಟಾ ನೀವು ರಿಮೂವ್ ಮಾಡಬೇಕಾಗತ್ತೆ ರೀ. ಸೀದಾ ತೊಗೊಳಿಕ್ಕೆ ಹೋಗ್ಬೇಡ್ರಿ. ಉಲ್ಟಾ ಮಾಡಿದಾಗ ಅದೆಲ್ಲನೂ ಕಿತ್ಕೊಂಡು ಚಂದಂಗೆ ಬುಡ ಸಮೇತ ಎಲ್ಲನೂ ಕಿತ್ಕೊಂಡು ಬಂದು ನಮ್ಮ ಸ್ಕಿನ್ನ ಸ್ಮೂತ್ ಆಗುತ್ತೆ ನೋಡ್ರಿ. ಇಲ್ಲೇ ತೋರಿಸ್ಲಿಕತ್ತೀನಿ. ಜಸ್ಟ್ ಸ್ವಲ್ಪ ಭಾಗ ಅಷ್ಟೇ ನಾನು ರಿಮೂವ್ ಮಾಡಿದ್ರೆ. ಆಮೇಲೆ ಈ ಹೇರ್ಸ್ ಹೆಂಗೆ ಬಂದಾವ ನೋಡ್ರಿ, ನಿಮಗೆ ಕ್ಯಾಮ್ರಾದಲ್ಲಿ ಚಂದ ಕಾಣಿಸ್ಲಿಕತ್ತಾವಿಲ್ಲ ಗೊತ್ತಿಲ್ಲ, ಜೂಮ್ ಮಾಡಿ ಅಂತ ತೋರಿಸ್ಲಿಕತ್ತೀನಿ. ಸೊ ಸ್ವಲ್ಪ ಲಕ್ಷ್ಯ ಕೊಟ್ಟ ಧ್ಯಾನದಿಂದ ನೋಡಿರಿ. ಸೊ ನಿಮಗೆ ಕಾಣಿಸ್ತಾವೆ ಹೇರ್ಸ್. ಖರೇನ ಇಷ್ಟೊಂದು ಹೌ ಹಾರ್ತೀರಿ, ಖರೇನ ಭಾಳ ಅಂದ್ರೆ ಭಾಳ ಸೂಪರಾಗಿದೆ ರೀ. ಒಂದು ಅಮೇಝಿಂಗ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು ಇದನ್ನು. ನೀವು ಅಂದ್ಕೊಂಡಿದ್ರಿ ಇಷ್ಟೊಂದು ಈಸಿಯಾಗಿ ನಾವು ಫೇಶಿಯಲ್ ಹೇರ್ಸ್ನ ಮನೆಯಲ್ಲೇ ರಿಮೂವ್ ಮಾಡಬಹುದು ಅಂತೇಳಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡಿಕೊಡ್ರಿ. ಇಷ್ಟೊಂದು ಒಳ್ಳೆ ಒಳ್ಳೆ ವೀಡಿಯೋಸನ್ನ ಹಾಕಿರ್ತೀನಿ, ನೀವು ಕೂಡ ನೋಡಿರಿ, ಅದ್ರದ್ದು ಒಂದು ಬೆನಿಫಿಟ್ಸ್ನ ತೊಗೊಳ್ರಿ. ಯಾಕಂದ್ರೆ ಇಲ್ಲಿ ಭಾಳ ಅಫೋರ್ಡೇಬಲ್ ಆಗಿರ್ತಾವೆ ಎಲ್ಲ, ಕಿಚನಾಗ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ ರೀ. ಜಾಸ್ತಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ನೀವು ಎಲ್ರಿಗೂ ಪಾರ್ಲರ್ಗೆ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮನೆಯೊಳಗೆ ಈ ಥರ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ, ನಿಮ್ಮ ಸ್ಕಿನ್ನನ್ನು ಕೆಮಿಕಲ್ ಯುಕ್ತವಾದ ಪ್ರಾಡಕ್ಟ್ನಿಂದ ರಕ್ಷಣೆ ಮಾಡಿಕೊಳ್ಳ್ರಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಎಲ್ಲರಿಗೂ ಭಾಳ ಇಷ್ಟ ಆಗ್ಯದ ಅಂದ್ಕೊಂಡೀನಿ. ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ.